सब थोड़ा एसी चालू करो.
ಮಹೇಶ್ ಕರ್ಗೋಡ್ ಕರಿಗೌಡ್ ಸರ್ ಬರ್ರಿ, ಎಲ್ಲಿ ಬರ್ರಿ, ಏ ಬರ್ರಿ, ಬ್ಯಾಲೆನ್ಸ್ ಆಗ್ತೈತೆ.
ಕರ್ಕೊಂಡು ಸರ್ ಬರ್ರಿ. ಡಾಕ್ಟರ್ಸ್ ಬಂದಾರ, ಸಂಡೇನು ಗೊತ್ತಾಗತ್ತ.
ಬರ್ರಿ ಬರ್ರಿ ಬರ್ರಿ, ಕೆ ಪಿ ಎಂ ಬರ್ರಿ.
Sir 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 ready sir, ready sir.
ಏ, ಎಸಿ ಹಚ್ಚು, ಎಸಿ.
Sir.
ಏನು ಎಸಿ ಸ್ಟಾರ್ಟ್?
ಅಲ್ಲಲ್ಲ, ಅಲ್ಲಿ ಪ್ರೆಸ್ನವ್ರಿಗೆ.
ಇವತ್ತು ಕರೆದಿರ್ತಕ್ಕಂಥ ಪತ್ರಿಕಾ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಕಾರ್ಯದರ್ಶಿಗಳಾದಂಥ ನಾನು ಡಾಕ್ಟರ್ ರವಿಕುಮಾರ್ ಬಿರಾದಾರ್ ಅಧ್ಯಕ್ಷ, ನಮ್ಮ ಕಾರ್ಯದರ್ಶಿಗಳಾದಂಥ ಡಾಕ್ಟರ್ ದಯಾನಂದ್ ಬಿರಾದಾರ್, ಉಪಾಧ್ಯಕ್ಷರಾದಂಥ ಡಾಕ್ಟರ್ ಗಿರೀಶ್ ಪಾಟೀಲ್, ಖಜಾಂಚಿಯಾದಂಥ ಡಾಕ್ಟರ್ ಸುರೇಶ್ ಕಾಗಲ್ಕರ್ ಅವರು, ಅದರಂತೆ ಹಿರಿಯ ವೈದ್ಯರಾಗಿರ್ತಕ್ಕಂಥ ಕಿರಣ್ ಹೊಸ್ಪಾಲ್ ಅವರು, ಸುನಿಲ್ ಕಲ್ಲೂರು ಅವರು ಹಾಗೂ ನಿಮ್ಗೋಡ್ ಅವರು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಕರೆದಿರ್ತಕ್ಕಂಥ ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮ ಭಾರತೀಯ ಭಾರತೀಯ ವೈದ್ಯಕೀಯ ಸಂಘದ ವತಿಯಿಂದ ಯಾವುದೇ ಒಂದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಕ್ಕಂಥ ವೈದ್ಯರಿದ್ದರೆ ಅವರಿಗೆ ಸದಾ ಬೆನ್ನೆಲುಬಾಗಿ ನಿಂದಿರ್ತಕ್ಕಂಥದ್ದು ನಮ್ಮ ಭಾರತೀಯ ವೈದ್ಯಕೀಯ ಸಂಘದ ಒಂದು ಪರಿಪಾಠ.
ಸಿಗಿಲ್ಲ ಮೊಬೈಲ್.
ಯಾವುದೇ ಪಕ್ಷ ಇರಲಿ, ಯಾವುದೇ ಇರಲಿ, ಅವರಿಗೆ ನಮ್ಮ ಇಡೀ ವಿಜಯ ವಿಜಯಪುರ ವೈದ್ಯಕೀಯ ಸಂಘದ ಸುಮಾರು ಆರುನೂರು ಆರುನೂರ ಐವತ್ತು ವೈದ್ಯರ ಸಂಘ ಇದೆ, ನಮ್ಮ ದೊಡ್ಡ ಸಂಘ ಇದೆ. ಅದರ ವತಿಯಿಂದ ಇಂಥ ಸಂದರ್ಭದಲ್ಲಿ ನಾವು ಅವರಿಗೆ ಬೆಂಬಲ ವಹಿಸ್ತಕ್ಕಂಥ ಒಂದು ಪರಿಪಾಠ ಇದೆ. ಅದರ ಉದ್ದೇಶದಿಂದ ನಾವು ನಮ್ಮ ವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ಬಾಬು ರಾಜೇಂದ್ರ ನಾಯ್ಕ್ ಅವರು ಸುಮಾರು ವರ್ಷಗಳಿಂದ ಇಲ್ಲಿ ಜನರ ಸೇವೆಯನ್ನು ಮಾಡ್ತಾ ಇದ್ದಾರೆ.
ಜೋರಾಗಿ.
ಸುಮಾರು ವರ್ಷಗಳಿಂದ ಇಲ್ಲಿ ಜನರ ಸೇವೆಯನ್ನು ಮಾಡ್ತಾ ಇದ್ದಾರೆ. ಕೋವಿಡ್ ಸಂದರ್ಭದಲ್ಲಿ ಕೂಡ ಸಾಕಷ್ಟು ಬಡಬಗ್ಗರಿಗೆ, ಜನರಿಗೆ ಒಂದು ಸೇವೆಯನ್ನು ಒದಗಿಸಿಕೊಟ್ಟಿದ್ದಾರೆ. ಅದರಂತೆ ಉಚಿತ ಆರೋಗ್ಯ ತಪಾಸಣೆ ಹಾಗೂ ಚಿಕಿತ್ಸೆ ಒಂದು ಇಡೀ ವಿಜಯಪುರ ಜಿಲ್ಲೆಯಲ್ಲಿ ಬೇರೆ ಬೇರೆ ಊರುಗಳಲ್ಲಿ ನಿರಂತರವಾಗಿ ಉಚಿತ ತಪಾಸಣೆ ಹಾಗೂ ಚಿಕಿತ್ಸೆಯನ್ನ ಕೊಡ್ತಾ ಬಂದಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ಅವರು ಸಲ್ಲಿಸ್ತಕ್ಕಂಥ ಸೇವೆಯನ್ನು ಪರಿಗಣಿಸಿ ಒಂದು ರಾಷ್ಟ್ರೀಯ ಪಕ್ಷದಲ್ಲಿ ಅವರು ಏನು ಒಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ, ಅವರಿಗೆ ಭಾರತೀಯ ಜನತಾ ಪಕ್ಷ ಮುಂಬರುವ ಚುನಾವಣೆಯಲ್ಲಿ ವಿಜಯಪುರದ ಎಂ ಪಿ ಟಿಕೆಟ್ ಅನ್ನು ಕೊಡಬೇಕು ಅಂತ ಹೇಳಿ ನಾವು ಒಂದು ರಾಜ್ಯ ಹಾಗೂ ರಾಷ್ಟ್ರ ನಾಯಕರಲ್ಲಿ ಈ ಮೂಲಕ ಒತ್ತಾಯವನ್ನು ಮಾಡ್ತೇವೆ. ಅವರು ಒಂದು ವೇಳೆ ಎಂ ಪಿ ಟಿಕೆಟ್ ಅನ್ನ ನಮ್ಮ ಬಾಬು ರಾಜೇಂದ್ರ ನಾಯಕ್ ಡಾಕ್ಟರ್ಗೆ ಕೊಟ್ಟಿದ್ದೇ ಆದಲ್ಲಿ ನಮ್ಮ ಇಡೀ ವಿಜಯಪುರ ಒಂದು ಭಾರತೀಯ ವೈದ್ಯಕೀಯ ಸಂಘದ ಎಲ್ಲ ವೈದ್ಯರು ಅವರ ಒಂದು ಗೆಲುವಿಗೆ ನಿರಂತರವಾಗಿ ಪ್ರಯತ್ನ ಪಟ್ಟು ಅವರ ಗೆಲುವು ಆಗುವಂತಹ ಒಂದು ನೋಡ್ಕೊಳ್ಳಿಕ್ಕೆ ಎಲ್ಲರೂ ತಯಾರಿದ್ದಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ.
ಹಾಗೂ ಅವರು ಶ್ರೀಮತಿಯವರು ಕೂಡ ಹೃದಯ ತಜ್ಞರಾಗಿರುವುದರಿಂದ ಅವರು ಸಿದ್ದೇಶ್ವರ ಸ್ವಾಮೀಜಿಯವರ ಹೆಸರಿನಲ್ಲಿ ದಾಸೋಹ ರೀತಿಯಲ್ಲೇ ಇದು ಒಂದು ಆರೋಗ್ಯ ಸೇವೆಯನ್ನ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅವರೊಬ್ಬ ಯುವಕರಿದ್ದಾರೆ. ಹಾಗೂ ಇನ್ನೂ ಏನು ಹೇಳಬೇಕಪ್ಪ ಅಂತಂದ್ರೆ, ನಮ್ಮ ವೈದ್ಯಕೀಯ ಕ್ಷೇತ್ರದಲ್ಲಿ ಎಸ್ಪೆಷಲಿ ಎಂ ಪಿ ಚುನಾವಣೆಯಲ್ಲಿ ಹಾಗೂ ಬೇರೆ ಬೇರೆ ಸದನಗಳಲ್ಲಿ ನಮ್ಮ ಡಾಕ್ಟರ್ಗೆ ಒಂದು ಟಿಕೆಟನ್ನು ಕೊಡ್ತಕ್ಕಂಥದ್ದು ಅಥವಾ ಅವರ ಒಂದು ಪಾಲ್ಗೊಳ್ಳುವಿಕೆ ಬಹಳ ಕಡಿಮೆ ಇದೆ. ನಮ್ಮ ಡಾಕ್ಟರಿಗೆ ಒಂದು ಅವಕಾಶ ಕೊಡಬೇಕು. ನಮ್ಮ ಡಾಕ್ಟರ್ ಏನಾದರೂ ಒಬ್ರು ಎಂ ಪಿ ಆದರು ಅಂದ್ರೆ ನಮ್ಮ ಸಮಸ್ಯೆಗಳು, ನಮ್ಮ ವೈದ್ಯಕೀಯ ಕ್ಷೇತ್ರದ ಸಮಸ್ಯೆಗಳು ಏನೇ ಇದ್ರೂ ಕೂಡ ಅವುಗಳ ಬಗ್ಗೆ ಅವರು ಹೋರಾಟ ಮಾಡಿ ನಮ್ಮೆಲ್ಲ ವೈದ್ಯರ ಪರವಾಗಿ ನ್ಯಾಯವನ್ನು ಒದಗಿಸುವಲ್ಲಿ ಅವರು ಹೋರಾಡ್ತಾರೆ ಅಂತಕ್ಕಂಥ ಒಂದು ವಿಚಾರವನ್ನು ಇಟ್ಕೊಂಡು, ಅದರ ಜೊತೆಗೆ ನಮ್ದು ಭಾರತೀಯ ವೈದ್ಯಕೀಯ ಸಂಘದ ಪಾಲಿಸಿನೇ ಇದೆ. ಯಾವುದೇ ಡಾಕ್ಟರು ಚುನಾವಣೆಗೆ ಯಾವುದೇ ಪಕ್ಷದಿಂದ ಸ್ಪರ್ಧಿಸಿದ್ರು ಅವರಿಗೆ ನಾವು ಬೆಂಬಲವನ್ನು ಕೊಡ್ಬೇಕಂತ ಹೇಳಿ ನಮ್ಮದೊಂದು ನ್ಯಾಷನಲ್ ಪಾಲಿಸಿನೇ ಇದೆ. ಅದರ ಮುಖಾಂತರ ನಾವು ಈ ಮೂಲಕ ಮತ್ತೊಮ್ಮೆ ರಾಜ್ಯ ಹಾಗೂ ರಾಷ್ಟ್ರ ಬಿಜೆಪಿ ನಾಯಕರಲ್ಲಿ ಭಾರತೀಯ ವೈದ್ಯಕೀಯ ಸಂಘ ವಿಜಯಪುರದ ವತಿಯಿಂದ ಡಾಕ್ಟರ್ ಬಾಬು ರಾಜೇಂದ್ರ ನಾಯ್ಕ್ ಅವರಿಗೇನೆ ಮುಂಬರುವ ವಿಜಯಪುರದ ಮೀಸಲು ಕ್ಷೇತ್ರದ ಟಿಕೆಟ್ ಅನ್ನ ಕೊಡಬೇಕು ಅಂತ ಹೇಳಿ ಈ ಮೂಲಕ ಹಕ್ಕೊತ್ತಾಯವನ್ನ ಮಾಡಿ ಡಾಕ್ಟರ್ ಬಾಬು ರಾಜೇಂದ್ರ ನಾಯ್ಕ್ ಅವರಿಗೆ ನಾವು ವಿಜಯಪುರ ವೈದ್ಯಕೀಯ ಸಂಘದ ವತಿಯಿಂದ ಎಲ್ಲರೂ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ.
ನಿಮ್ ಬೆಂ- ನಿಮ್ಮ ಬೆಂಬಲ ಹೇಗೆ ಕೊಡ್ತೀರಿ?
ಬಾ ಭಾರತೀಯ ವೈದ್ಯ
ಒಂದ್ ವೇಳೆ ನಿಮ್ಮ ಪಕ್ಷ ಅದಕ್ಕೆ ನಿಮಗೆ ವಿಶೇಷವಾದ ನಿರ್ದೇಶನ ಕೊಟ್ಟರೆ ಹೇಗೆ ಮಾಡ್ತೀರಿ?
ನಾನು ಇಲ್ಲಿ ಕೂತಿದ್ದೀಗ ಭಾರತೀಯ ವೈದ್ಯಕೀಯ ಸಂಘದ ಅಧ್ಯಕ್ಷ. ನಾನು ಯಾವುದೇ ಪಕ್ಷಕ್ಕೆ ಸಂಬಂಧಿಸಿದವ ಅಲ್ಲ.
ಮತ್ತು ನೀವು ಬಿಜೆಪಿಗೆ ಬೇಕು ಅಂತ ಯಾಕೆ?
ಈ ಒಂದು
ಅಲ್ಲ, ನೀವು ಕಾಂಗ್ರೆಸ್ ನಲ್ಲಿ
ಸರ್,
ಅವರು
ಇರೋದ್ರಿಂದ ನಾನು
ಆನ್ಸರ್ ಕಂಪ್ಲೀಟ್
ಭಾರತೀಯ ಜನತಾ ಪಕ್ಷದಲ್ಲಿ ಕೆಲಸ ಮಾಡಿದ್ದಾರೆ. ಯಾರು?
ಕಾಂಗ್ರೆಸ್ನಿಂದ ನೀವು ಟಿಕೆಟ್ ಕೊಡಿಸ್ಬೋದು.
ಡಾಕ್ಟರ್, ನನ್ನ ಪ್ರಶ್ನೆಗೆ ಸರಿಯಾದ ಉತ್ತರ ಕೊಡಿ ಅಷ್ಟೇ ನಾನು ಕೇಳ್ತೇನೆ. ನೀವು ಆಕಾಂಕ್ಷಿ ಆಗಿದ್ದಾರೆ, ಇವರು ಸ್ಪರ್ಧೆ ಮಾಡಿದ್ರೆ ನಿಮ್ಮ ನಿಲುವೇನಿರುತ್ತೆ? ನೀವು I M A ಬಿಟ್ಬಿಡಿ ಈಗ. ನೀವು ನೀವು ಕಾಂಗ್ರೆಸ್ ನಲ್ಲಿ ಪ್ರತಿನಿಧಿ ಇದ್ರು ಸದಸ್ಯತ್ವ ಐತೋ ಇಲ್ಲ ನೀವು ಇದೆ ಅನ್ನೋದಾದ್ರೆ ಕಾಂಗ್ರೆಸ್ ನಿಮ್ಗೆ ನಿರ್ದೇಶನ ಕೊಟ್ಟರೆ ಏನ್ ಮಾಡ್ತಾರೆ?
I M A ಕೇಳಿ, ನಾನು ಇಲ್ಲಿ ಕೂತಿರೋದು I M A ಅಧ್ಯಕ್ಷ, ವಿಜಯಪುರ I M A ಅಧ್ಯಕ್ಷ.
ಅದಕ್ಕೆ ಉತ್ತರ ಹೇಳಿ.
ನಾನು ಕಾಂಗ್ರೆಸ್ ಪಾರ್ಟಿಯವನು ಅಲ್ಲ, ಬಿಜೆಪಿ ಪಾರ್ಟಿಯವನಲ್ಲ. ಈ ಸೀಟ್ ಮ್ಯಾಗ ಸದ್ಯ ಏನ್ ಕೂತಿನಲ್ಲ, ನಾನು ಕಾಂಗ್ರೆಸ್ ಪಾರ್ಟಿನೂ ಅಲ್ಲ, ಬಿಜೆಪಿನೂ ಅಲ್ಲ. ನಮ್ಮ ವೈದ್ಯರು ಯಾವುದೇ ಪಕ್ಷ, ಹಿಂದೆ ನಮ್ಮ ಪ್ರಭುಗೌಡರ ಸಲುವಾಗಿನೂ ನಾವು ಕಾಂಗ್ರೆಸ್ ಪಕ್ಷದಿಂದ, ಕಟ್ಕೋಳ್ ಡಾಕ್ಟರ್ನ ಬಿಜೆಪಿ ಪಕ್ಷದಿಂದ, ನಾವು ಭಾರತೀಯ ವೈದ್ಯಕೀಯ ಸಂಘದ ವತಿಯಿಂದ ಕೂತಿದ್ದೆ ಹೊರತಾಗಿ ಯಾವುದೇ ಪಕ್ಷದ ಪರವಾಗಿ ವಕ್ತಾರಿಕೆ ಮಾಡತ್ತಿಲ್ಲ.
ಯಾಕೆ ನೀವು ವಕ್ತಾರಕ್ಕೆ ಪ್ರಶ್ನೆ, ನನ್ನ ಪ್ರಶ್ನೆಗೆ ನೀವು ಉತ್ತರ ಕೊಡೋ ಉತ್ತರನೇ ಕೊಡೋಲ್ಲ, ಅದಕ್ಕೆ ಉತ್ತರ ಕೊಡಿ. ನೀವು ಕಾಂಗ್ರೆಸ್ ನಲ್ಲಿ ಇದ್ದೀರೋ ಇಲ್ಲ? ಕಾಂಗ್ರೆಸ್ ನಿಮ್ಗೆ ನಿರ್ದೇಶನ ಕೊಟ್ರೆ ನಾನು
ವೈಯಕ್ತಿಕ ಬರುದಿಲ್ಲ ಇಲ್ಲಿ, ವೈಯಕ್ತಿಕ ಮಾತನಾಡಲಿಕ್ಕೆ ಅವಕಾಶ ಇಲ್ಲ ಇಲ್ಲಿ. ವೈಯಕ್ತಿಕ ಮಾತಾಡೋದು ಬೇಡ. ನಾನು ಭಾರತೀಯ ವೈದ್ಯಕೀಯ ಸಂಘದ ಅಧ್ಯಕ್ಷನಾಗಿ ಸಂಘದ ಒಂದು ವಿಚಾರ ಹೇಳ್ತಾ ಇದ್ದೀನಿ.
ಅಧ್ಯಕ್ಷ
ಸಂಘದ ವಿಜಯಪುರ ಭಾರತೀಯ ವೈದ್ಯಕೀಯ ಸಂಘದ ನಿಲುವನ್ನು ಹೇಳ್ತಾ ಇದ್ದೀನಿ ನಾನು.
ಸಂಘದ ನಿಲುವು ಆಯ್ತು ಸರ್.
ಸಂಘದ ನಿಲುವು ಸಂಘದ ನಿಲುವು ಹೊರತುಪಡಿಸಿ ಹೇಳ್ರಿ ನಮ್ಗೆ ಅದನ್ನ.
ವೈಯಕ್ತಿಕ ಬೇರೆ, ಸಂಘಟನೆ ಬೇರೆ.
ಸಂಘದ ನಿಲುವು ಹೊರತುಪಡಿಸಿ ನೀವು ಕಾಂಗ್ರೆಸ್ನಲ್ಲಿ ಇರೋದ್ರಿಂದ ಕಾಂಗ್ರೆಸ್.
ಹೇಳ್ತಾ ಇದ್ದಾರೆ, ಕನ್ಫ್ಯೂಷನ್ ಮಾಡ್ಕೋಬೇಡಿ ಪ್ಲೀಸ್.
ನಾನು ಹೇಳ್ತಾ ಇರೋದೇ, ಕಾಂಗ್ರೆಸ್ ಪಕ್ಷದ ವಕ್ತಾರನಾಗಿ ಅಥವಾ ಪದಾಧಿಕಾರಿಯಾಗಿ ಏನು ಸೇವೆ ಸಲ್ಲಿಸಬೇಕು ಅದನ್ನು ಸೇವೆ ಸಲ್ಲಿಸ್ತೇವೆ. ಭಾರತೀಯ ವೈದ್ಯಕೀಯ ಸಂಘದ ಅಧ್ಯಕ್ಷನಾಗಿ ಇವರು ಬಿಜೆಪಿಯಲ್ಲಿದ್ದಾರೆ, ಇವರು ಜೆಡಿಎಸ್ ನಲ್ಲಿದ್ದಾರೆ, ಇವರು ಬೇರೆ ಪಾರ್ಟಿಯಲ್ಲಿದ್ದಾರೆ, ಆಪ್ ನಲ್ಲಿದ್ದಾರೆ. ಅದರರ್ಥ ಅದೆಲ್ಲ ನಮಗೆ ಸಂಬಂಧ ಇಲ್ಲ.
ಬಟ್ ನಮ್ ಪಾರ್ಟಿ is doctor party.
ಒಂದು ಚುನಾವಣೆಯಲ್ಲಿ
ನಾವ್ ಇಲ್ಲಿ ಬಂದಿದ್ದು ಡಾಕ್ಟರ್ ಸಂಬಂಧ ಬಂದೆವು. ಡಾಕ್ಟರ್ ನಿಲುವಾಗಿ ನಾವು ಈಗ ಅವರ ಟಿಕೆಟ್ ಕೇಳಿದ್ರೆ ಇನ್ನೊಬ್ರು ಯಾರು ಕಾಂಗ್ರೆಸ್ ಅಲ್ಲಿ ನಿಂತಿಲ್ಲ ನಮ್ಮಲ್ಲಿ. ಯಾಕಂದ್ರೆ ಅದನ್ನ ಮಾತಾಡ್ಕೊಂತ
ಇಬ್ರು ನಿಂತರೆ ಮತ್ತೆ ಅದು ಮಾಡೋದಲ್ಲ ನಾವು.
ಇಲ್ಲ, ಪರ್ಟಿ ಪ್ರಶ್ನೆ ಏನು ಅಂದ್ರೆ, ಪರ್ಟಿಕ್ಯುಲರ್ ಆಗಿ ಒಂದು
ಅದು ಪ್ರಾಬ್ಲಮ್ ಆಗ್ತದೆ.
ಬಿಜೆಪಿಯಲ್ಲಿ ಕೆಲಸ ಮಾಡಿದವರು ಅವರು.
ಸರ್, ರಿಕ್ವೆಸ್ಟ್ ಸರ್, ರಿಕ್ವೆಸ್ಟ್. ಅವ್ರು ಬಿಜೆಪಿಯಲ್ಲಿ ಕೆಲಸ ಮಾಡಿದ್ದಾರೆ, ಕಾಂಗ್ರೆಸ್ ಪಕ್ಷದಿಂದ ಅವ್ರಿಗೆ ಟಿಕೆಟ್ ಸಿಕ್ಕರೆ ಯಾಕೆ ಬೇಡವಾ?
ಇಲ್ಲ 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 ಅವ್ರು
ಕಾಂಗ್ರೆಸ್ ಪಕ್ಷ ಕರೆದ್ಬಿಟ್ಟು ರಾಜೇಂದ್ರ ಬಾಬು ನಾಯ್ಕ ಅವ್ರಿಗೆ ಟಿಕೆಟ್ ಕೊಡ್ತೀನಿ ಅಂತಂದ್ರೆ ನಿಲ್ಸಲ್ವಾ ನೀವು?
ಆ ಲೆವೆಲ್ ರಾಜಕೀಯ ನಾವು ಮಾತಾಡ್ತಾ ಇಲ್ಲ.
ಅಲ್ಲಲ್ಲ, ನಿಮ್ಮನ್ನೇ ಪ್ರಶ್ನೆ ಕೇಳ್ತಾ ಇದ್ದೀನಿ ನಾನು, ನೀವು ಹೇಳಿ ಅದನ್ನ.
ಇಲ್ಲಿ ನಾವು ಹೇಳ್ತಾ ಇದ್ದೇವೆ, ನಾನು ಹೇಳ್ತಾ ಇದ್ದೀನಿ, ಆ ಲೆವೆಲ್ ರಾಜಕೀಯ ಮಾತಾಡ್ತಾ ಇಲ್ಲ ನಾವು.
ಇಲ್ಲ ಇಲ್ಲ.
ಈಗ ಅವರು ಸುಮಾರು ವರ್ಷಗಳಿಂದ ಭಾರತೀಯ ಜನತಾ ಪಕ್ಷದಲ್ಲಿ ಕೆಲಸ ಮಾಡಿದ್ದಾರೆ.
ಸರ್, ಲೆವೆಲ್ ಪ್ರಶ್ನೆ ಅಲ್ಲ, ಪ್ರಶ್ನೆನ ಅರ್ಥ ಮಾಡ್ಕೊಳ್ಳಿ.
ಭಾರತೀಯ ಜನತಾ ಪಕ್ಷದಿಂದ ಅವರಿಗೆ ಟಿಕೆಟ್ ಕೊಡ್ಬೇಕಂತಕ್ಕಂತ ನಿಲುವು. ಇಲ್ಲಿ ಯಾವುದೇ ವೈಯಕ್ತಿಕ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡ್ಲಿಕ್ಕೆ ಸಾಧ್ಯವಿಲ್ಲ.
ಇಲ್ಲಿ ವೈಯಕ್ತಿಕ ನಾನು.